ಸರ್, ಆಮೇಲೆ ಈ ನೆಕ್ಸ್ಟ್ ಪ್ರಾಜೆಕ್ಟ್ ನೀವಂತೂ ರಿಲ್ಯಾಕ್ಸ್ ಆಗೋರಲ್ಲ, ಬಟ್ ಈಗ ನೆಕ್ಸ್ಟ್ ಪ್ರಾಜೆಕ್ಟ್ ಯುವ ಸಿನಿಮಾ ಮಾಡ್ತಿದ್ದೀರಾ ಅಂತ ಹೇಳ್ಕೊಡ್ತಾರೆ ಯುವ ರಾಜ್ಕುಮಾರ್.
ಅಂದರೆ ಏನೋ ಆ ಥರದ ನಾವು ಮೊನ್ನೆ ಒಂದು ಕಾರ್ಯಕ್ರಮದಲ್ಲಿ ಭೇಟಿ ಆಗಿದ್ವಿ ಅನ್ನೋದಕ್ಕೋಸ್ಕರ ಆ ಥರದ ಏನಾದ್ರು ಟಾಕ್ಸ್ ಬಂದಿರ್ಬೋದು ಟಾಕ್ಸ್ ಬಂದಿರ್ಬೋದು.
ಸರ್, ಈ ಕಡೆ ತಿರುಗಿ.
ಬಟ್ ಖಂಡಿತವಾಗ್ಲೂ ಆ ಥರದ್ದು ಇನ್ನೂ ಯಾವುದು, ನಾನು ಏಳುಮಲೆ ಬಿಸಿಲಲ್ಲೇ ಇದು ಟೋಟಲ್ ಇಲ್ಲೇ ಇದ್ದೀನಿ, ಆ ಥರದ್ದು ಯಾವುದೋ ಒಂದು ಮಾತುಕತೆನೇ ಆಗಿಲ್ಲ. ನಾನು ಧ್ರುವ ಅವ್ರನ್ನ ಮೀಟ್ ಸಾರಿ ಯುವ ಯುವ ಅವ್ರನ್ನ ಮೀಟ್ ಮಾಡಿರೋದೇ ನಾನು ಅವತ್ತು ಎಲ್ಲಿ ನಮ್ಮ ಶೋಗೆ ಬಂದಿರಲ್ಲ ಅವತ್ತೇ ನಾನು ಅವ್ರನ್ನ, ಅದ್ರ ಅದ್ರ ಹಿಂದೆ ನಾನು ಅವ್ರನ್ನ ಮೀಟ್ ಮಾಡಿದ್ದು ನನ್ನ ಮದುವೆ ಇನ್ವಿಟೇಷನ್ ಕಾರ್ಡ್ ಕೊಡೋಕ್ಕೆ ಅವ್ರ ಮನೆಗೆ ಹೋದಾಗ ಮೀಟ್ ಮಾಡಿದ್ದು.
ಸುಮ್ಮನೆ ಹಾಕಿ ಇದಾಯ್ತು.
ಅದು ಬಿಟ್ಟರೆ ಅವತ್ತೇ ನಾನು ಮೀಟ್ ಮಾಡಿರೋದು.
ಓಕೆ, ಈಗ ಟಾಕ್.
ನಿಮ್ಮ next plan sir, direction direction?
ಅದೇ ಈಗ ಮತ್ತೆ ನಾನು ಒಂಚೂರು ನನ್ನ ಸ್ಕ್ರಿಪ್ಟ್ಸ್ ಎಲ್ಲ ಫೈನಲೈಸ್ ಮಾಡ್ಕೊಂಡು ಅದು ಏನಾಗುತ್ತೆ ಅಂತ ಒಂದು ಪ್ಲಾನ್ ಮಾಡಬೇಕು. ನಾನು ಟೋಟಲ್ ಲಾಸ್ಟ್ ಒಂದು ಫ್ಯೂ ಮಂತ್ಸ್ ಏಳುಮಲೆ ಮೇಲೆ ಕಾನ್ಸಂಟ್ರೇಟ್ ಮಾಡಿದ್ವಿ ನಾವು. ಸೊ ಅಷ್ಟು ಎಫರ್ಟ್ಸು ಅಲ್ಲಿ ಹಾಕಿದ್ದೀವಿ. ಸೊ ಈಗ ಒಂದು ಚಿಕ್ಕ ಬ್ರೇಕ್ ತೊಗೊಂಡು ಇಲ್ಲಿಂದ I think ಮತ್ತೆ ಯೋಚನೆ ಮಾಡ್ತೀನಿ ನಾನು.
ಸೊ ಇನ್ಫ್ಯಾಕ್ಟ್ ಸರ್, ನೀವು ಇದ್ರದ್ದು ಸಿಂಧೂರ ಲಕ್ಷ್ಮಣದೆಲ್ಲ ರೆಡಿ ಮಾಡ್ಕೊಂಡಿದ್ರಿ, ಮತ್ತೆ ನೀವು ನೀವು ಆಗಲೇ ಹೇಳಿದ್ರಿ ಕೂಡ, ಜೊತೆಗೆ ಫಸ್ಟ್ ಲುಕ್ ಕೂಡ ರಿಲೀಸ್ ಮಾಡಿದ್ರು ಬರ್ಡೇ ದಿನ. ಸರ್, ಈಗ ಏನು ಪ್ರಾಬ್ಲಮ್ ಅಂತ ಆಗುತ್ತಾ ನಿಮಗೆ? ಅಂದರೆ ಯಾವ ಥರ ಅಂದರೆ ಅವ್ರು ನಿಮಗೆ ಒಂದು ಕ್ಯಾಲ್ಕುಲೇಟ್ ಮೈಂಡೇ ಇರಲ್ಲ, ಯಾಕಂದರೆ ಅವ್ರದ್ದು ಪ್ರಾಬ್ಲಮ್ ಆಗಿರೋದ್ರಿಂದ ಯಾವಾಗ ಟ್ರಯಲ್ ಶುರುವಾಗುತ್ತೋ, ಯಾವಾಗ ಏನಾಗುತ್ತೋ ಅನ್ನೋದಿರುತ್ತೆ. ನಿಮ್ಮ ಪ್ಲ್ಯಾನ್ ಏನು ಆ್ಯಕ್ಚುಲಿ?
ಇಲ್ಲ, ಅದು ಅದು ಪ್ರೊಡ್ಯೂಸರ್ಸು ಇದ್ದಾರೆ ಅದಕ್ಕೆ ಅಂತ ಅಂದ್ಬಿಟ್ಟು ಎಲ್ಲರೂ ಅದ್ರ ಅದ್ರ ಬಗ್ಗೆ ಎಫರ್ಟ್ ಹಾಕೇ ಹಾಕ್ತಾರೆ. ನಮ್ಗೆ ಆ ಟೈಮ್ ಬಂದಾಗ, ಅಂದರೆ ನಮ್ಗೆ ಆ ಸಿನಿಮಾ ಮಾಡೋಕೆ ಬಂದಾಗ ಸ್ಕ್ರಿಪ್ಟ್ಗಳಂತೂ ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೀವಿ. ಯಾವಾಗ ಸರ್ ಓಕೆ ಅಂತಂತಾರೆ, ಪ್ರೊಡಕ್ಷನ್ ಹೌಸ್ ಓಕೆ ಅಂತ ಹೇಳ್ತಾರೆ, ನನ್ನ ಕಡೆಯಿಂದ ನಾನು ರೆಡಿ ಇದ್ದೀನಿ ಎಲ್ಲದಕ್ಕೂ. ಸೊ ಅದು ಯಾವಾಗ ಅವ್ರು ಓಕೆ ಮಾಡ್ತಾರೆ ನನ್ನ ಕಡೆ ಓಕೆ.